ಒಂದು ನೋಡು, ಒಂದು ನೋಡು, ಒಂದು ನೋಡು. ಇದು ಅಮ್ಮ ಇಲ್ಲ ನೋಡು, ನನ್ನೇ ಬರ್ತಿದ್ರು ಮಾರಿ. ನೋಡಿ, ಎಲ್ಲರೂ ಬರ್ತಿದೆ ಇಲ್ಲಿ. ನೋಡಿ, ಎಲ್ಲರೂ ಇಲ್ಲೇ ಬರ್ತಿದ್ರು. ಏ ಅಕ್ಕ, ಮೂರು ಜನ ಎಂತ ಬರ್ತಾ ಇಲ್ಲ ಇಲ್ಲಿ. ಹೋದ ಎಲ್ಲರೂ. ಮತ್ತು ಮತ್ತೆ ಅಮ್ಮ ಬಿಟ್ಟು ಅಮ್ಮ. ಆಹಾ, ನೋಡಿ, ಅಮ್ಮಂಗೆ ಎಂತ ಹೇಳ್ತಿದ್ದ ಅಕ್ಕ. ಅಕ್ಕ ಎಂತ ಹೇಳ್ತಿದ್ದ ಅಮ್ಮಂಗೆ. ಕಾಮಾಗಿದ್ದೊಳ ನಾವು ಕೆಲಸ ಮಾಡಿದ್ದೆ ಅಲ್ಲ.
ಎಷ್ಟು ಮರಿ ಹಾಕಿದ್ ನೋಡು ಎಲ್ಲರೂ.
ಅಂದ್ರೆ ಬಂದ್ರು. ಇಲ್ಲಿ ಯಾವುದು ಗಾಡಿ ಓಡಾಗ್ತಿಲ್ಲ, ಅದಕ್ಕೆ ಗುಡ್. ಪೇಪರ್ಸ್
ಎಷ್ಟು ಚೆಂದ ಕೂತ್ಕೊಂಡು ನೋಡಿ.
ಅಲ್ದ ಅಪ್ಪ ಇಲ್ಲ ಅಂತ. ಓ ಅಪ್ಪಲ್ಲಿ ಬನ್ನಿ ಬನ್ನಿ, ಬೇಗ ಬನ್ನಿ.
ನೋಡಿ ಇಲ್ಲಿ ಕ್ಯೂಟ್ ಕ್ಯೂಟ್ ನಾಯಿ ಮರಿಗಳು.
ಟ್ವೆಲ್.
ಇವು ಪಾಪ ಪ್ಲಾಸ್ಟಿಕ್ ತಿಂತದ್ ಕಸಿ ಅದನ್ನ. ನಾವು ವಾಕಿಂಗ್ ಹೋಗುವಾಗ ರೋಡಲ್ಲಿ ಪುಟ್ಟ ಪುಟ್ಟ ನಾಯಿ ಮರಿಗಳಿತ್ತು. ಅವೆಲ್ಲ ಪ್ಲಾಸ್ಟಿಕ್ ತಿಂತಾ ಇತ್ತು ನೋಡಿ. ಅದನ್ನ ಆಮೇಲೆ ಕಸದ್ ಬಿಟ್ವಿ, ಪಾಪ ಅನಿಸ್ತು ಅದಕ್ಕೇನಾದರೂ ಆದರೆ ಅಂತೇಳಿ. ಆಮೇಲೆ ಮಕ್ಕಳ ಹತ್ರ ಅದಕ್ಕೆ ಬಿಸ್ಕತ್ ತಂದು ಹಾಕೋದಿಕ್ಕೆ ಹೇಳಿದೆ. ಇವಾಗ ಮಕ್ಕಳು ಅದಕ್ಕೆ ಬಿಸ್ಕತ್ ತಂದು ಹಾಕ್ತಾ ಇದ್ದಾರೆ. ಬಿಸ್ಕತ್ತೆಲ್ಲ ಹಾಕಾದ್ಮೇಲೆ ಆ ಕವರ್ನ ನಾವು ಅಲ್ಲೆಲ್ಲೂ ಎಸ್ದಿಲ್ಲ, ಅದನ್ನ ತೊಗೊಂಡೋಗಿ ಡಸ್ಟ್ಬಿನಲ್ಲೇ ಹಾಕಿದ್ವಿ. ಆದಷ್ಟು ಕವರೆಲ್ಲ ಡಸ್ಟ್ಬಿನ್ನಿಗೆ ಹಾಕಿ. ಕಣ್ ಕಣ್ಣಲ್ಲಿ ಪ್ಲಾಸ್ಟಿಕ್ ಎಸೆಯೋದ್ರಿಂದ ಪಾಪ ಪ್ರಾಣಿಗಳು ಹಸಿವೆ ಆದಾಗ ಗೊತ್ತಾಗದೆ ತಿಂದ್ಬಿಡತ್ತೆ, ಅದಕ್ಕೆ ಕಾಯಿಲೆಗಳು ಬರುತ್ತೆ, ಪಾಪ ಅನಿಸುತ್ತೆ ನೋಡಿದಾಗ. ಆಮೇಲೆ ನಾನು ವ್ಲಾಗ್ನ ಏನು ಮಾಡಿಲ್ಲ. ಮಾರನೇ ದಿವಸ ಬೆಳಿಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ತಿಂಡಿಗೆ ನಾನು ಪುರಿ ಮತ್ತು ಆಲೂ ಬಾಜಿ ಮಾಡಿದ್ದೆ. ಮಕ್ಕಳಿಗೆ ಇವತ್ತು ಸ್ಕೂಲ್ ರಜಾ ಇತ್ತು, ಅದಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದೀನಿ. ಸ್ಕೂಲಿರೋ ಟೈಮಲ್ಲೆಲ್ಲ ಆದರೆ ಬೆಳಿಗ್ಗೆ ಮಾಡೋದು ಕಷ್ಟ ಆಗತ್ತೆ.
ಇವತ್ತು ಅವ್ರ ಸ್ಕೂಲಲ್ಲಿ ಟೆಂತ್ ಮಕ್ಕಳಿಗೆ ಎಕ್ಸಾಮ್ ಇರೋದ್ರಿಂದ ಇವರಿಗೆ ರಜಾ ಕೊಟ್ಟಿದ್ರು. ಎಣ್ಣೆ ಹೀರ್ದಿರುವಂಥ ಉಬ್ಬು ಪುರಿಯನ್ನು ಮಾಡಿದ್ದೆ. ಅದರ ವಿಡಿಯೋನ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೋಬಹುದು. ಬೆಳಬೆಳಿಗ್ಗೆ ತಿಂಡಿಗೆ ಹೆಚ್ಚಾಗಿ ನಾನು ಯಾವಾಗಲೂ ಪುರಿಯೆಲ್ಲ ಮಾಡೋದು ತುಂಬಾ ಕಡಿಮೆ. ಯಾಕಂತಂದರೆ ಇದು ಆಯ್ಲಿ ಐಟಮ್ ಆಗಿರೋದ್ರಿಂದ ಬೇಡ ಅಂತ ಮಾಡೋದಿಲ್ಲ. ಮಕ್ಕಳಿಗೆ ತುಂಬ ಇಷ್ಟ ಅಂತ ಇವತ್ತು ಮಾಡಿದೆ. ಅದರಲ್ಲೂ ಇದು ಜಾಸ್ತಿ ಎಣ್ಣೆ ಕುಡಿಯಲ್ಲ, ಅದಕ್ಕೋಸ್ಕರ ತೊಂದರೆ ಇಲ್ಲ ಅಂತ ಮಾಡಿದೆ.
ಹ್ಞೂ
ಇವಾಗ ಮನಿ ಸೇವಿಂಗ್ಸ್ ಮಾಡಿಸ್ ಮಾಡಬೇಕು ಅಂತ ತುಂಬ ಲೇಡೀಸಲ್ಲಿ ಇರುತ್ತೆ. ಯಾಕೆಂದರೆ ಈಗ ಹೆಣ್ಮಕ್ಳು ಇರ್ತಾರೆ ಅಥವಾ ಗಂಡು ಮಕ್ಕಳೇ ಇರ್ತಾರೆ, ಉಂಗುರ ಚೈನ್ ಮಾಡಿಸ್ಬೇಕು ಅಥವಾ ಎಜುಕೇಷನಿಗೆ ಮಾಡಬೇಕು.
ಹೌದು.
ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಅಷ್ಟೊಂದು ಇದಿರಲ್ಲ. ಅಂತ ಆ ಥರದವರಿಗೆ ನಿಮ್ಮಿಂದ ಯಾವ ಥರ ಸಜೆಷನ್ ಕೊಡ್ತೀರಾ? ಈಗ ನೀವೇನೆ ನಿಮ್ಮ ಮನೆಯಲ್ಲಿ ಯಾವ ಥರ ಸೇವಿಂಗ್ಸ್ ಮಾಡ್ತೀರಾ?
ನನ್ಗಂದ್ರೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಇದು ಮಾಡ್ಕೊಂಡಿರ್ತೀನಿ. ಇಲ್ಲ ಊರಿಗೆ ಹೋದಾಗ ಅಮ್ಮ ಕೊಟ್ಟಿರ್ತಾರೆ ಅದನ್ನು, ಇಲ್ಲ ಫಂಕ್ಷನ್ಗೆ ಏನಾರು ಹೋದಾಗ ಹಾಗೆಲ್ಲ ಕುಂಕುಮದಲ್ಲೆಲ್ಲ ಕೊಟ್ಟಿರ್ತಾರೆ ಇರುತ್ತಲ್ಲ, ಇಲ್ಲ ಅದನ್ನೆಲ್ಲ ಹಾಗೆ ಜೋಡಿಸಿಟ್ಕೊಂಡಿರ್ತೀನಿ.
ಹಾಂ,
ಸೊ ಅದು ಒಂದು ಅಮೌಂಟ್ ಅಂತ ಆಗುತ್ತಲ್ಲ, ನಮ್ಮ ಬಜೆಟ್ ಇರುತ್ತಲ್ಲ.
ನಿಜ ನಿಜ.
ಮತ್ತು ಹೀಗೆ ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಕೊಡ್ತಾರಲ್ಲ, ಕೊಟ್ಟಾದಾಗ ಅಮ್ಮ ಕೊಟ್ಟಿರ್ತಾರೆ, ಏನೋ ಇದೆಲ್ಲ ಕೊಟ್ಟಿದ್ದಾಗ ಎಲ್ಲ ಅದನ್ನೆಲ್ಲ ಜೋಡಿಸಿಟ್ರೆ ನಮ್ಮ ಟಾರ್ಗೆಟ್ ರೀಚ್ ಆಗಿರುತ್ತಲ್ಲ ಅವಾಗ.
ಹ್ಞೂ, ನಿಜ ನಿಜ.
ಹಂಗೆ ಮಾಡ್ತೀನಿ.
ಈಗ ಸಾಮಾನು ತರುವಾಗ್ಲೇ ಎಲ್ಲಿ ಕಡಿಮೆ ಸಿಗತ್ತೆ ಶಾಪ್ಗಳನ್ನ ಹುಡುಕ್ಬಿಟ್ಟು ಆ ಜಾಗಕ್ಕೆ ಹೋಗಿ ಅಂತಲಿಂದ ತಂದಾಗ, ಈಗ ಇನ್ನೊಂದು ಕಡೆ ಜಾಸ್ತಿ ಇರೋದ್ರಲ್ಲಿ ನಾವು ಎಷ್ಟು ಸೇವಿಂಗ್ಸ್ ಮಾಡಿದ್ವಿ ಅದನ್ನ ಎತ್ತಿಟ್ಟಾಗ್ಲೂ ಕೂಡ ಅದು ನಮಗೆ ಆಗತ್ತೆ.
ಹೌದು. ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಮತ್ತು ಇನ್ನೊಂದು ಈಗ ಸ್ಮಾಲ್ ಸ್ಮಾಲು ಈಗ ಬ್ಯಾಗ್ ಮಾಡೋದು ಇದೆಲ್ಲ ಬರುತ್ತಲ್ಲ, ಕವರ್ ಮಾಡೋದು, ಆಮೇಲೆ ಸ್ಟಿಚಿಂಗ್ ಗೊತ್ತಿದ್ದರೆ ಈಗ ಬ್ಲೌಸ್ ಪೀಸ್ ಯಾರೂ ಇದು ಮಾಡಲ್ವಲ್ಲ, ಅದನ್ನು ಹೊಲ್ಸ್ಕೊಳ್ಳಲ್ವಲ್ಲ ಅಷ್ಟೊಂದು.
ಪೇಪರ್ ಕವರ್ಗಳು. ನಿಜ ನಿಜ.
ಚಿಕ್ಕ ಚಿಕ್ಕ ಬ್ಯಾಗ್ ಮಾಡ್ಬೋದಲ್ಲ ಇವಾಗೆಲ್ಲ ಪ್ಲಾಸ್ಟಿಕ್ ಬ್ಯಾಗ್ ಪರ್ಸ್ ಮಾಡ್ಬೋದು ಅದನ್ನು.
ಪರ್ಸ್ ಮಾಡ್ಬೋದು.
ಆಮೇಲೆ ಕುಂಕುಮಕ್ಕೆ ಅಂತೆಲ್ಲ ತಗೋತಾರಲ್ವ, ಸೊ ಹಂಗೆ ಕೊಡ್ಬೋದು ಅದನ್ನು.
ಹೌದೌದು, ನಿಜ. ಆಮೇಲೆ ಬಾಗಿಲು ತೋರಣಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಮಾಡ್ಬೋದು, ಮ್ಯಾಟ್ಗಳು ಮಾಡ್ಬೋದು, ಎಷ್ಟೊಂದು ಥರ ಮಾಡ್ಬೋದು.
ಹಾಂ ಹೌದು, ಮಾಡ್ಬೋದು ಮಾಡ್ಬೋದು. ಹಳೆ ಸೀರೆದೆಲ್ಲ ಬರುತ್ತಲ್ಲ.
ಯಾಕೆಂದರೆ ನಾನು ಕಸೂತಿ ತುಂಬ ಮಾಡ್ತಿದ್ನಲ್ಲ ಮುಂಚೆ, ಅದಕ್ಕೆ ನನಗೆ ಐಡಿಯಾಸ್ ಇದೆ.
ಅದೇ ಅದೇ ಅದೇ.
ಬಟ್ ಆ ಥರ ಎಲ್ಲ ಮಾಡಿ ಅದು ಸೇಲ್ ಮಾಡಿ ಅದರಿಂದ ಮನಿ ಎಷ್ಟು ಸಿಗುತ್ತೋ ಅಷ್ಟನ್ನೇ ಸೇವಿಂಗ್ಸ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು. ಅಷ್ಟೇ. ಅದು ನಾವು ಮಾಡಿದ್ದು ಅಂತ ಇರುತ್ತಲ್ಲ ಅದು.
ಅದು ಒಂಥರ ಖುಷಿ ಕೊಡತ್ತೆ, ನಿಜ.
ಖುಷಿ ಹೌದೌದು.
ಈಗ ಏನೋ ಮಕ್ಳಿಗೆ ಗೋಲ್ಡ್ ಮಾಡಿಸ್ಬೇಕು ಅಂತ ಇರುತ್ತೆ.
ಬೇಕು.
ಈಗ ಪ್ರತಿಯೊಂದನ್ನು ಕೇಳ್ಕೊಳಕ್ಕಾಗಲ್ಲ ಮನೆಯಲ್ಲಿ.
ಹೌದು. ಆಗಲ್ಲ.
ಹಣನ ಒಂದೇ ಸರಿ ಕೇಳಿದ್ರೆ ಅವ್ರಿಗೂ ಕೂಡ ಕಷ್ಟ ಆಗತ್ತೆ.
ಹೌದು.
ಯಾಕೆಂದ್ರೆ ಮನೆ ಮ್ಯಾನೇಜ್ ಮಾಡಬೇಕಾಗತ್ತೆ, ಮತ್ತೆ ಮಕ್ಕಳು ಓದಿಸ್ಬೇಕಾಗತ್ತೆ, ಎಷ್ಟೊಂದು ಕಷ್ಟ ಇರುತ್ತೆ.
ಹೌದು ಹೌದು. ಹೌದು.
ಈಗ ಚಿಕ್ಕ ಚಿಕ್ಕ ಜಾಬಲ್ಲಿ ಇರೋರಿಗೆಲ್ಲ ಕಷ್ಟ ಆಗತ್ತೆ,
ಇರುತ್ತೆ ಇರುತ್ತೆ. ಹೌದು ಹೌದು, ಖಂಡಿತ. ಅಲ್ಲ, ಬೇರೆ ಒಂದು ಎಷ್ಟೊಂದು ಜನರಿಗೆ ಡ್ರೆಸ್ಸೇ ಅಥವಾ ಸಿಲ್ಕ್ ಸಾರಿ ತಗೊಳ್ಳೋ ಇದೇ ಇರುತ್ತೆ ಅಂತ ಹೇಳ್ದೆ.
ಆಸೆ ಇರುತ್ತೆ, ನಿಜ.
ಆಸೆ ಇರುತ್ತಲ್ಲ ಅವಾಗ.
ಆ ಥರ ಟೈಮಲ್ಲೆಲ್ಲ ಸೇವಿಂಗ್ಸ್ ಮಾಡೋದು, ಲೇಡೀಸ್ ಪ್ರತಿಯೊಂದು ಸೇವಿಂಗ್ಸ್ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ.
ಹೌದು. ಹೌದು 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 ಹೌದು.
ಈಗ ಲೇಡೀಸ್ ಇನ್ನೊಂದ್ ತರ ಸೇವಿಂಗ್ಸ್ ಮಾಡ್ಬೋದು. ಯಾಕಂತಂದ್ರೆ ನನಗೆ ಕ್ಯೂ ಅಂಡ್ ಎಲ್ಲಿ ಕ್ವಶನ್ ಕೇಳಿದಾಗ ಒಬ್ರು ಕೇಳಿದ್ರು, ಅಕ್ಕ ನನ್ಗೆ ಇಬ್ರು ಹೆಣ್ಮಕ್ಳಿದ್ದಾರೆ ನಿಮ್ ತರನೇ, ಗೋಲ್ಡ್ ಮಾಡಿಸ್ಬೇಕು ಅಂದ್ರೆ ಯಾವ ತರ ಸೇವಿಂಗ್ಸ್ ಮಾಡ್ಬೇಕು ಅಂದ್ರೆ, ಈಗ ಮನೆ ಕೆಲಸದವ್ರು ತಗೋತೀವಿ.
ಹ್ಞೂ.
ಈಗ ನಮ್ಮ ಮನೆ ಮನೆ ಕ್ಲೀನಿಂಗು, ಪಾತ್ರೆ ವಾಶ್ ಮಾಡೋದು, ಹಾಗೆಯೇ ಬಟ್ಟೆ ವಾಶ್ ಮಾಡೋದು, ಇದಕ್ಕೆಲ್ಲ ಕಡಿಮೆ ಅಂದ್ರೂ ಮೂರಿಂದ ನಾಲ್ಕು ಸಾವಿರ ತಗೊಳ್ತಾರೆ.
ಹೌದು.
ಅಷ್ಟನ್ನ ನಾನೇ ಮಾಡ್ಕೊಂಡಾಗ ಆ ಮಂತ್ಲಿ ನನ್ನ ಆ ಹಣನ ನಾನು ಎತ್ತಿಟ್ಬಿಟ್ಟು ಅದನ್ನ ನಾನು ಬ್ಯಾಂಕಲ್ಲಿ ಕಟ್ತಾ ಹೋದಾಗ ಅದು ಸೇವಿಂಗ್ಸ್ ಆಯ್ತು.
ಹೌದು. ಕರೆಕ್ಟ್.
ನಾನು ಅದೇ ಆ ಥರನೂ ಮಾಡ್ತೀನಿ.
ಹೌದು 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 ಹೌದು.
ನಾನು ಯೋಗ ಟೀಚರ್ ಆಗಿ ನಂದು ಆ ಅರ್ನಿಂಗ್ ಇದೆ.
ಕರೆಕ್ಟ್.
ಯೂಟ್ಯೂಬಿಂದ ಯೂಟ್ಯೂಬಿಂದ ದೊಡ್ಡ ಅಮೌಂಟ್ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಮಟ್ಟಿಗೆ ಬರುತ್ತೆ.
ಅದೇ ಅದೇ ಅದೇ. ಹೌದು.
ಈ ಥರ ಎಲ್ಲ ಮಾಡ್ಬೋದು ಲೇಡೀಸು. ಅವ್ರವ್ರ ಮನೆ ಕೆಲಸನ ಅವರೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯನೂ ಚೆನ್ನಾಗಿ ಇಟ್ಬೋ ಇಟ್ಕೋಬಹುದು, ಜೊತೆಗೆ ಆ ಹಣನ ಸೇವಿಂಗ್ಸ್ ಕೂಡ ಮಾಡಿ ಇಟ್ಕೋಬಹುದು. ಹಾಗೇನೆ ಪ್ರತಿದಿನ ಒಂದು ಹತ್ತತ್ತು ರೂಪಾಯಿನ ಅವರು ಒಂದು ಯಾವುದೋ ಒಂದು ಡಬ್ಬ ಇಟ್ಕೊಂಡ್ಬಿಟ್ಟು ಪ್ರತಿದಿನ ಹತ್ತತ್ತೆ, ಜಾಸ್ತಿ ಏನು ಇಡ್ಬೇಕಂತಿಲ್ಲ, ಹಾಗೆ ಇಟ್ಕೊಳ್ತಾ ಹೋದ್ರೂ ಕೂಡ ತಿಂಗಳಿಗೆ ಎಷ್ಟಾಯ್ತು ಅದರಲ್ಲಿ.
ಹೌದು. ಆಗತ್ತೆ. ಮತ್ತೆ ಆಯ್ತಲ್ವ ಅದು. ಅದೇ ಅದೇ.
ಆವಾಗ ಅದನ್ನು ಕೂಡ ತಗೊಂಡೋಗಿ ಒಂದ್ ಕಡೆ ಬ್ಯಾಂಕಲ್ಲಿ ಇಡ್ಬೋದು, ಅಥವಾ ಅವರೇ ಒಂದು ಎರಡು ಮೂರು ತಿಂಗಳ ಹಣನ ಕಲೆಕ್ಟ್ ಮಾಡಿ ಈಗ ಜ್ಯುವೆಲರ್ಸ್ ಅಲ್ಲೆಲ್ಲ ಕಟ್ಟೋ ಥರ ಇರುತ್ತಲ್ವ, ಪ್ಲಾನಿಂಗ್ ಇರುತ್ತೆ, ಅಲ್ಲಿ ಕಟ್ಟಿದ್ರೆ ಅವರು ಟ್ವೆಲ್ ಮಂತ್ಸ್ಗೆ ಗೋಲ್ಡ್ ತಗೋತೀರಾ ಅಂದ್ರೆ ಲೆವೆನ್ ಮಂತ್ಸ್ ಕಟ್ಟಿದ್ರೆ ಆಯ್ತು.
ಹೌದು. ಹೌದು. ಹೌದು.
ಆಮೇಲೆ ಒನ್ ಮಂತ್ ಪೇಮೆಂಟ್ ಎಷ್ಟು ಒನ್ ಮಂತ್ಗೆ ಗೋಲ್ಡ್ಗೆ ಎಷ್ಟು ಕಟ್ಟಬೇಕು ನಾವು ಅಷ್ಟು ಅವರೇ ಹಾಕ್ತಾರೆ.
ಅಷ್ಟು ಹಾಕ್ತಾರಲ್ವಾ.
ಆದ್ರಿಂದ ಕೂಡ ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ತುಂಬಾ ವಿಧಾನದಲ್ಲಿ ಮಾಡ್ಬೋದು. ಈಗ ಏನೋ ಬಟ್ಟೆ ತಗೊಂಡ್ ಬರೋದಕ್ಕೆ ಅಂತ ನಮ್ಗೆ ಹಣ ಕೊಟ್ಟಿರ್ತಾರೆ, ನಾವು ಕಾಸ್ಟ್ಲಿ ಬಟ್ಟೆ ತಗೊಳ್ಳೋದ್ಕಿಂತ ಬೇರೆ ಬೇರೆ ಒಂದು ನಾಲ್ಕು ಶಾಪ್ನ ವಿಚಾರಿಸ್ಬೇಕು, ಕಡಿಮೆಗೆ ಸಿಗತ್ತೆ. ಈಗ ಎಷ್ಟೋ ಕಡೆ, ಈಗ ನಾನೇ ಒಂದ್ ಕಡೆ ಹೋಗಿ ನೋಡಿದ್ನಲ್ಲ ಆವಾಸ, ಅದು ಅದು ಟ್ರೆಂಡ್ಸ್ ಅಲ್ಲಿ ಹೋದ್ರೆ ನಿಮ್ಗೆ ಅದೇ ರೇಟ್ ಇರುತ್ತೆ, ಸಿಕ್ಸ್ ಹಂಡ್ರೆಡ್ ಎಲ್ಲ ಇರುತ್ತೆ.
ಹಾಂ, ಅದೇ. ಹೌದು ಹೌದು.
ಇವ್ರ ಹತ್ರ ತಕೊಂಡ್ರೆ ನಿಮ್ಗೆ two ninety nine two fifty ರುಪೀಸ್ಗೆಲ್ಲ ಸಿಗತ್ತೆ.
S.
ಬಟ್ ಅದೇ ಬ್ರ್ಯಾಂಡ್ ಸಿಗತ್ತೆ ನಿಮ್ಗೆ.
ಆವಾಸ ಮತ್ತು ಇವ್ರದ್ದು ಸೋಚೆಲ್ಲ ಸ್ವಲ್ಪ ಇದಿರುತ್ತೆ, ಟ್ರೆಂಡ್ಸು ಇದರಲ್ಲಂದರೆ ಕಡಿಮೆ ಇರುತ್ತೆ.
ಆಮೇಲೆ ಯಾವಾಗಾದ್ರೂ ಸೇಲ್ ಹಾಕಿದಾಗ ಅದನ್ನ ನೋಡ್ತಾ ಇರ್ಬೇಕು, ಸೇಲ್ ಹಾಕಿರೋ ಟೈಮಲ್ಲಿ ಹೋಗಿ ತಗೋಬೇಕು. ಆ ಥರ ತಕೊಂಡಾಗ ಹಣ ಸೇವಿಂಗ್ ಆಗುತ್ತೆ ನಮ್ಗೆ.
ಹೌದು ಹೌದು.
ಎಷ್ಟು ಸೇವಿಂಗ್ ಆಯ್ತೋ ಅಷ್ಟನ್ನ ನಾವು ಎತ್ತಿಟ್ಬಿಡ್ಬೇಕು ಪ್ರತಿಯೊಂದು.
ಹೌದು.
ಈಗ ಈ ಪ್ರತಿ ಮನೆಯಲ್ಲೂ ಅಷ್ಟೇ, ಈಗ ಮಕ್ಕಳಿಗೆ ಕೋಲ್ಡ್ ಆಯ್ತು, ಜ್ವರ ಬಂತು, ಸಡನ್ ಆಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಂತಿಲ್ಲ, ಮನೆ ಮದ್ದನ್ನೇ ಮಾಡಿದಾಗ ಡಾಕ್ಟ್ರಿಗೆ ಕೊಡುವಂತ ಹಣ ನಮ್ಗೆ ಸೇವಿಂಗ್ ಆಗತ್ತೆ.
ಮಾಡಿ.
ಈ ತರ ಲೇಡೀಸ್ ಮನೆಯಲ್ಲೇ ಕೂತು ಪ್ರತಿಯೊಂದನ್ನು ಚಿಕ್ಕ ಪುಟ್ಟ ವಿಷಯದಲ್ಲೂ ಕೂಡ ಸೇವಿಂಗ್ಸ್ ನ ಕಲ್ತ್ಕೊಂಡ್ರೆ ಆರಾಮಾಗಿ ಗೋಲ್ಡ್ ಎಲ್ಲ ಪರ್ಚೇಸ್ ಮಾಡ್ಬೋದು, ಏನು ಕೂಡ ಕಷ್ಟ ಆಗಲ್ಲ.
ಅಲ್ಲ, ಅದು ಇದು ಮಾಡಿದ್ರಲ್ಲ, ಇನ್ನೊಂದು ಏನು ಅಂತಂದರೆ, ಅದೊಬ್ಬರು ಯಾರಂತಂದರೆ ನಮ್ಮ ಚಿಕ್ಕಮ್ಮ ಹೇಳಿದ್ದು ನನಗೆ, ವೀಕ್ಲಿ ತೆಗ್ ಇವಾಗ ಆಲ್ಮೋಸ್ಟ್ ಈಗ ವಾರಕ್ಕೆ ಹಂಡ್ರೆಡ್ ರುಪೀಸ್ ತಗೊಳಕ್ಕೆ ಪಾಕೆಟಿಗೆ ಆಗದವರು ಅಂತ ಯಾರಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹಾ, ಅಲ್ಲ, ನೀವು ಟೆನ್ ರುಪೀಸ್ ಡೈಲಿ ಇಟ್ರು
ಅಲ್ಲ, ಇವಾಗ ಹಾಂ ಹಾಗಿಟ್ಟರೂ ಆಗುತ್ತೆ ಟೆನ್ ಅಥವಾ.
ಹಾ ಟೆನ್ ರುಪೀಸಿಗೆ ಮಕ್ಕಳೇ ಚಾಕ್ಲೇಟ್ ತಿನ್ಬೇಕು ಅಂತಾರೆ. ಎಷ್ಟೋ ಮಕ್ಕಳಿಗೆ ಅಮ್ಮಂದಿರು ಚಾಕ್ಲೇಟ್ ಕೊಡ್ತಾರೆ, ಅದು ಹೆಲ್ತು ಹಾಳು, ಹಲ್ಲು ಹಾಳಾಗುತ್ತೆ ಮಕ್ಕಳದು.
ಹೌದು ಹೌದು.
ಮಕ್ಕಳ ಹೆಲ್ತ್ ಹಾಳು ಮಾಡೋದು, ಹಲ್ಲು ಹಾಳು ಮಾಡೋದಕ್ಕಿಂತ ಆ ಟೆನ್ ರುಪೀಸ್ ಎತ್ತಿಟ್ರೆ ಅದೇ ಮಕ್ಕಳಿಗೆ ಗೋಲ್ಡ್ ಮಾಡಿಸಿ ಹಾಕ್ಬೋದು, ಅಥವಾ ಮಕ್ಕಳ ಎಜುಕೇಶನ್ಗೆ ಅದನ್ನ ಬಳಸ್ಬೋದು.
ಹೌದು ಹೌದು ಹೌದು.
ಹೈಯರ್ ಎಜುಕೇಶನ್ಗೆ ಹೋಗುವಾಗ ಮಕ್ಕಳಿಗೆ ಹಣದ ಕೆಲವೊಂದು ಮನೆಯಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ, ಮುಂದ್ ಮಕ್ಕಳು ಓದ್ಸೋದ್ ಕಷ್ಟ ಆಗುತ್ತೆ.
ಹೌದು ಹೌದು. ಹೌದು ಹೌದು.
ಆ ಥರ ಎಲ್ಲ ಚಿಕ್ಕ ಪುಟ್ಟದ್ರಲ್ಲೇನೆ ಅವರು ಮಾಡ್ಬೋದು.
ಮಾಡ್ಬೋದು.
ಇವ್ರು ನಿಮ್ ಚಿಕ್ಕಮ್ಮ ಏನೋ ಹೇಳ್ತಾರೆ.
ಹೇಳಿದ್ರೆ ಅವರು ಹಾಗಲ್ಲ, ವಾರದಲ್ಲಿ ಹಂಡ್ರೆಡ್ ರುಪೀಸ್ ಅಂತಂದರೆ ಮಂತ್ಲಿ ಫೋರ್ ವೀಕ್ಸ್ ಅಲ್ಲ, ಫೋರ್ ಹಂಡ್ರೆಡ್ ಆಯ್ತಲ್ವಾ.
ನಿಜ.
ಈಗ ತರಕಾರಿ ತರಕ್ ಹೋಗ್ಬೇಕು, ಜಾಸ್ತಿ ರೇಟ್ ಇರೋದಕ್ಕಿಂತ ಈ ಇದೆಲ್ಲ ಇರುತ್ತಲ್ಲ, ಯಶವಂತಪುರ ಇರುತ್ತೆ ಅಥವಾ ಕೆಲವೊಂದು ಚಿಕ್ಕಪೇಟೆ ಇರುತ್ತೆ, ಆ ಥರದಲ್ಲೆಲ್ಲ ಹೋಗಿ ಕಡಿಮೆ ಸಿಗೋ ಜಾಗದಿಂದ ತಗೊಂಡು ಬಂದರೆ ಅವಾಗ ನಮ್ಗೆ ಅಲ್ಲಿ ಎಷ್ಟು ಹಣ ನಾವು ಬೇರೆ ಕಡೆ ಕೇಳಿದಾಗ ಸೇವಿಂಗ್ಸ್ ಆಯಿತು, ಅದನ್ನ ಎತ್ತಿಟ್ಕೋಬೇಕು.
ಹಾಂ, ಹೌದು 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 ಅದೇ ಹೌದು ಹೌದು.
ಈಗ ಸಾರಿ ತಗೊಳ್ತೀವಿ, ಆ ಥರದ್ದೆಲ್ಲ ನೀವು ಇಟ್ಟಿಟ್ಟು ಸೇವಿಂಗ್ಸ್ ಮಾಡಿಕೊಂಡ್ರೆ ಆರಾಮಾಗಿ ನೀವು ನಿಮ್ಮ ಗೋಲ್ಡನ್ನು ಪರ್ಚೇಸ್ ಮಾಡ್ಬೋದು.
ಅದೇ ಅದೇ ಅದೇ.
ಗೋಲ್ಡ್ ಅಂತಲ್ಲ, ಕೆಲವರಿಗೆ ಸಿಲ್ಕ್ ಸಾರಿ ತಗೊಳಕ್ ಇಷ್ಟ ಇರುತ್ತೆ.
ಏನೇ ಸಿಲ್ಕ್ ಇಷ್ಟ ಇರುತ್ತೆ, ಅಥವಾ ಇವಾಗ ಮನೆಗೆ ಏನೋ ಒಂದು ತಗೋಬೇಕು ಅಂತ ಇರುತ್ತಲ್ಲ, ಆಸೆ ಇರುತ್ತಲ್ಲ.
ಹೌದು, ನಿಜ ನಿಜ. ಈ ಹಾಸ್ಪಿಟ್ಲಿಗೆ ಹಾಕೋ ಖರ್ಚು, ಈಗ ಯೋಗ ಪ್ರತಿದಿನ ನೀವು ಯೋಗ ವಾಕ್ ಇದೆಲ್ಲ ಮಾಡ್ತಿದ್ದೀರಾ ಅಂದ್ರೆ ಹೆಲ್ತನ್ನು ಚೆನ್ನಾಗಿ ಇಟ್ಕೋಬೋದು.
ಹಾಂ, ಹೌದು
ಈಗ ಎಷ್ಟೋ ಜನ, ಹೆಚ್ಚಿನ ಜನರಲ್ಲಿ ನಾನು ನೋಡ್ತೀನಿ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಡಾಕ್ಟರ್ ಹಾಸ್ಪಿಟ್ಲಿಗೆ ಎಷ್ಟೋ ಖರ್ಚು ಮಾಡ್ತಾರೆ ಅವರು. ಆ ಥರ ಎಲ್ಲ ಆಗ್ಬಾರ್ದು ಅಂದ್ರೆ ನಾವು ನಮ್ಮ ಫುಡ್ ಸ್ಟೈಲ್ ಇರ್ಬೋದು ಅಥವಾ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಇದೆಲ್ಲ ನಾವು ಚೆನ್ನಾಗಿ ಇಟ್ಕೊಂಡ್ವಿ ಅಂತಂದ್ರೆ ನಮ್ಮ ಹೆಲ್ತ್ ಚೆನ್ನಾಗಿ ಇಟ್ಕೋಬಹುದು. ನಮ್ಮ ಹೆಲ್ತ್ ಚೆನ್ನಾಗಿದೆ ಅಂತಂದ್ರೆ ಖರ್ಚುಗಳು ನಮ್ಗೆ ಎಷ್ಟು ಸೇವಿಂಗ್ಸ್ ಆಗುತ್ತೆ ಅಲ್ವಾ?
ಹೌದು ಹೌದು
ಈಗ ಎಷ್ಟು ಜನ ನೋಡ್ತೀನಿ ನಾನು, ಹಾಸ್ಪಿಟ್ಲಿಗೆ ಹೋಗ್ತಾರೆ, ಶುಗರ್ ಇದೆ ಅಂತಾರೆ, ಥೈರಾಯ್ಡ್ ಇದೆ, ಪಿ ಸಿ ಓ ಡಿ ಅಂತೂ ಕಾಮನ್ ಆಗೋಗಿದೆ ಈಗ, ಟೆನ್ಷನ್ ಅಲ್ಲಿ ಬಿ ಪಿ ಬರುತ್ತೆ. ಆದಷ್ಟು ಪ್ರತಿದಿನ ಮೆಡಿಟೇಷನ್ ಮಾಡೋದು, ಮೈಂಡ್ ಕೂಲಾಗಿ ಇಟ್ಕೊಳ್ಳೋದು, ಈ ಥರ ಎಲ್ಲ ಮಾಡೋದ್ರಿಂದ ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿ ಇಟ್ಕೋಬಹುದು. ಆವಾಗ ಆ ಮನಿ ಕೂಡ ನಮಗೆ ಸೇವಿಂಗ್ ಆಗುತ್ತೆ. ಹಾಗೇನೆ ತುಂಬಾ ಥರದಲ್ಲಿ ಮಾಡ್ಬೋದು.
ಹೌದು, ಮನ್ಸು ಬೇಕಷ್ಟೆ ಅಲ್ವಾ?
ಹ್ಮ್ ಮನ್ಸಿರ್ಬೇಕು ನಿಜ.
ಮನಸ್ಸಿರಬೇಕು ಯಾವುದಕ್ಕೆ.
ಈಗ ಪ್ರತಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈಗ ನನಗೇನೆ ನಮ್ಮ ಮನೆಯವ್ರು ಹೇಳ್ತಾರೆ ಕೆಲ್ಸವ್ರು ಇಟ್ಕೋ ಕೆಲ್ಸವ್ರು ಇಟ್ಕೋ ಅಂತಾರೆ, ತುಂಬಾ ಸರಿ ಹೇಳ್ತಾರೆ.
ಹೌದು
ಬಟ್ ನಾನು ಯಾಕೆ ಇಟ್ಕೊಳ್ಳಲ್ಲ ಅಂದ್ರೆ ನನ್ನ ಹೆಲ್ತ್ ತುಂಬಾ ಇಂಪಾರ್ಟೆಂಟ್.
ಹೌದು ಹೌದು
ಇವಾಗ ನಾನು ಹೆಲ್ದಿ ಆಗಿದ್ದೀನಿ, ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂದ್ರೆ ನಾನು ಅಷ್ಟು ಆಕ್ಟಿವ್ ಆಗಿರೋದು, ಯೋಗ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ, ಇಟ್ಕೊಳಕ್ ಆಗಲ್ಲ ಅಂತಲ್ಲ.
ಹೌದು ಹೌದು
ಬಟ್ ಇದನ್ನ ಮಾಡೋದ್ರಿಂದ ಇದು ಡಬಲ್ ಧಮಾಕ.
ಹೌದು ಹೌದು.
ಒಂದ್ ಕಡೆ ಹೆಲ್ತ್ ಚೆನ್ನಾಗಿ ಇಟ್ಕೋಬಹುದು, ಇನ್ನೊಂದ್ ಕಡೆ ಹಣ ಕೂಡ ಸೇವಿಂಗ್ ಮಾಡ್ಬೋದು.
ಸೇವಿಂಗ್ ಆಗ್ತದೆ. ಹೌದು ಹೌದು.
ಇದು ನಮ್ದು ಡೂಪ್ಲೆಕ್ಸ್ ಮನೆ, ಮೇಲಿನ ಕೆಳಗಡೆ ಕ್ಲೀನಿಂಗ್, ಮನೆ ಸುತ್ತಮುತ್ತಲು ಅವರೆಲ್ಲ ಹೇಳ್ತಾರೆ.
ಕ್ಲೀನ್ ಮಾಡಿದಾಗ.
ಎಷ್ಟು ಜನ ಕೇಳ್ತಾರೆ, ಅಕ್ಕ ನಿಮ್ ಕೆಲ್ಸವ್ರು ಬೇಕಾ? ಸುಮ್ಮನೆ ಕೇಳ್ತೀನಿ, ಎಷ್ಟು ತಗೋತೀರಾ? ಹದಿನೈದು ಸಾವಿರ ಆಗತ್ತೆ ಅಂತ ಒಂದೇ ಸರಿ ಮನೆ ನೋಡಿದ ತಕ್ಷಣ ಹೇಳ್ತಾರೆ.
ಹೌದು
ಅದು ಬೇಡ, ಈಗ ಮನೆ ಸರೌಂಡಿಂಗ್ ಕ್ಲೀನ್ ಮಾಡ್ಕೊಂಡ್ರೆ ಎಷ್ಟು ಮಾಡ್ಕೊಟ್ರೆ ಎಷ್ಟು ತಗೋತೀರಾ ಅಂತೀನಿ. ಮೂರಾಗತ್ತೆ ಅಕ್ಕ ಅಂತಾರೆ. ಮೂರೆಲ್ಲ ಕೊಡಕ್ಕಾಗಲ್ಲ ಅಂತೀನಿ. ಆ ಎರಡೂವರೆ ಕೊಟ್ರೆ ಬರ್ತೀನಿ, ಎರಡೂವರೆ ಅಂತ ಹೇಳ್ತಾರೆ.
ಹೌದು.
ಆ ಎರಡೂವರೆನೆ ಬೇರೆ ಏನು ಬೇಡ, ಬರೀ ಆಚೆ ನಾನೇ ನಾವೇ ಇಟ್ಕೊಂಡಿದ್ವಿ ಮುಂಚೆ ಒಬ್ರು ಕೆಲ್ಸದವ್ರನ್ನ, ಒಂದು ತ್ರೀ ಮಂತ್ಸ್ ಇಟ್ಕೊಂಡಿದ್ವಿ.
ಹ್ಞೂ ಹ್ಞೂ
ನಂಗೆ ಆಮೇಲೆ ಅವ್ರ ನೀಟ್ನೆಸ್ ಇಲ್ಲ, ಕ್ಲೀನ್ ಇಲ್ಲ ಅಂತ ಬಿಟ್ಟೆ.
ಹ್ಞೂ.
ಆ ಎರಡೂವರೆ ಸಾವಿರನೇ ತಿಂಗಳಿಗೆ ಇಟ್ಟರೆ ತಿಂಗಳ ಎರಡೂವರೆ ಸಾವಿರ ಅಂದ್ರೆ ವರ್ಷಕ್ಕೆ ಎಷ್ಟಾಯ್ತು ಅದು?
ಹೌದು
ಅದನ್ನೇ ನಾವು ಏನಕ್ಕೂ ಯೂಸ್ ಮಾಡ್ಬೋದು.
ಹೌದು ಹೌದು.
ಆ ಥರ ಪ್ರತಿಯೊಂದರಲ್ಲಿ ಈಗ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಒಂಥರ ಕೆಲಸದವ್ರಿದ್ರೇ ಅದೊಂಥರ ಇದು ಅಂತೇಳಿ ಇರುತ್ತೆ ಕೆಲವರಿಗೆ. ಮನೇಲಿ ಕೆಲಸವ್ರು ಇಟ್ಕೊಂಡಿದ್ದೀವಿ ಅಥವಾ ಈಗ ನಾವು ಹಾಲು ತಗೊಳ್ತೀವಿ, ನೀರು ಹಾಕ್ಬೇಕಾ?
ಈಗ ಒಂಚೂರು ನೀರು ಹ್ಞೂ.
ಮನೆಯಲ್ಲಿರುವಂಥ ಹೆಣ್ಮಕ್ಳು ಏನಾದರೂ ತಗೋಬೇಕು ಅಂತಂದರೆ ಯಾವ ರೀತಿ ಮನಿ ಸೇವಿಂಗ್ಸ್ ಮಾಡ್ಬೋದು ಅನ್ನೋದನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ಕೂಡ ಶೇರ್ ಮಾಡ್ತೀನಿ. ನಾವು ನಮ್ಮ ಮನೆಯಲ್ಲಿ ಯಾವ ರೀತಿ ಸೇವಿಂಗ್ಸ್ ಮಾಡ್ತೀವಿ ಅನ್ನೋದು ಕೂಡ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ತುಂಬ ಲೆಂತಿ ಆಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.